Hey guys, welcome back to new vlog guys. ಈಗ ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಹೇಳಿದ್ದೆ ಗೈಸ್, ಒಂದು ಕಾಲೇಜಿಂದ ಒಂದು ಆ್ಯಕ್ಟಿವಿಟಿ ಇದೆ ಅಂತ. ಸೊ ಈಗ ಆ್ಯಕ್ಟಿವಿಟಿ ಮಾಡೋಕ್ಕೆ ಇವಾಗ ಹೋಗ್ತಿದ್ದೀವಿ ಗೈಸ್. ಚಲೋ ಚಲೋ. ಮನೆ ಹತ್ರಕ್ಕೆ ನಮ್ಮ ಪ್ರಥಮ ಕಾರ್ ತಗೊಬಿಟ್ಟು ಬಂದವನೆ. ಮಗನೇ, ನೀನ್ ಹೆಂಡ್ತಿ ನಿನ್ ಮದ್ವೆ ಆದ್ಮೇಲೆ ಹೆಂಗ್ ಹೊಡಿತಾಳೆ ಅಂದ್ರೆ ನಿಂಗೆ. ಗೈಸ್, 8 ಗಂಟೆ ಹಂಗೆ ಇಲ್ಲಿಂದ ಹೊರಡೋದು ಅಂತ ಇತ್ತು ಗುರು. ನೀ ನನ್ ಮಗ ಎಷ್ಟೊತ್ತು ಮಾಡ್ದ ಅಂದ್ರೆ ಸ್ನಾನ ಮಾಡೋದೇ ಅರ್ಧ ಗಂಟೆ ಮಾಡ್ದ.
ಇಲ್ಲ.
ಸರಿ, ಬಾಯ್.
ಫುಲ್ ಫ್ಯಾಷನ್ ಸೆನ್ಸ್ ಆಗ್ಬಿಟ್ಟಿದ್ದೀನಲ್ಲ.
ಇಲ್ಲ, ನಡಿ ಆಯ್ತು.
Looking smart.
ನಿನ್ನಷ್ಟಲ್ಲ. ಹಿಂದೆ ತಿರುಗಿ, ಹಿಂದೆ ತಿರುಗಿ.
ಹಿಂದೆ ತಿರ್ಗಿ, ಹಿಂದೆ ತಿರ್ಗಿ. ಗೈಸ್, ನಮ್ ನವೀನ ಫುಲ್ ಕಟ್ಟಿಂಗ್ ಮಾಡಿಸಿ ಎಷ್ಟು ಸ್ಮಾರ್ಟ್ ಆಗೋ ನೋಡಿ ಗೈಸ್. ಇನ್ನ ಕೂದಲು ತೆಗಿ ಅಂದ್ರಂತೆ, ಅದಕ್ಕೆ ಅವರು ಈಗ ಬೇಡ ಸುಮ್ನಿರೋ, ಇನ್ನೂ ಜಾಸ್ತಿ ಸ್ಮಾರ್ಟ್ ಆಗಿ ಕಾಣ್ತೆ ಅನ್ಬಿಟ್ಟು ತೆಗಿಲಿಲ್ವಂತೆ. ಟೋಟಲ್ ಲವ, ಟೋಟಲ್ ಎಷ್ಟು ಜನ ಹೋಗ್ತಿರೋದು?
13.
ಈಗ ಎಲ್ಲಿಗಳು ಹೋಗ್ತಿರೋದು ಹಂಗಂತ ಕ್ಲೀನಾಗಿ ವ್ಯೂವರ್ಸ್ ಏನ್ ಹೇಳೇ ಇಲ್ಲ.
ಇದು ದೊಡ್ಡಗದಗಬಳ್ಳಿ ಲಕ್ಷ್ಮೀ ದೇವಸ್ಥಾನ.
ದೊಡ್ಡ ಎಲ್ಲಿ?
ದೊಡ್ಡಗದಗಬಳ್ಳಿ.
ಬೇಲೂರು. ಬೇಲೂರು ರೂಟು. ಗೈಸ್, ನಮ್ಮ ಕ್ಲಾಸ್ ಗರ್ಲ್ಸ್ ಬಂದವ್ರೆ, ಅವರೆಲ್ಲರೂ ನಮ್ಮ ಲವನ್ನ ಅಭಿಮಾನಿ ಅನ್ಕೊಳ್ಳಿ.
ಅಲ್ಲ ಕಣಪ್ಪ, ನವೀನವರ ಅಭಿಮಾನಿ.
ತಾಳ. ಅದಕ್ಕೆ ಸುಮ್ಮನೆ. ಓಯ್ ತಾಳಿ, ಹೊರಡಕ್ಕಿಂತ ಮುಂಚೆ ಬಾಯ್ ಸ್ವೀಟ್ ಮಾಡ್ಕೊಳ್ಳಿ ಅಂತ ಅಷ್ಟೇ. ಏ, ತಾಳೆ, ನಾಚ್ಕೋಬೇಡ.
ನಾಚ್ಕೊಳ್ಳೋದು ಏನಕ್ಕೆ?
ಸರಿ ಆಯ್ತಲ್ಲ, ಅದಕ್ಕೆ ಯಾಕೆ ಸಿಟ್ ಮಾಡ್ತಾ ಇದ್ದೆ? ಗೈಸ್, ಇಲ್ಲಿಗೆ ಈಗ ಬಂದಿದೀವಿ ಗ್ರಾಮ ಪಂಚಾಯಿತಿ. ಒಂದೇನೋ ಸಿಗ್ನೇಚರ್ ಬೇಕಂತೆ. ಇಲ್ಲಿಗೆ ಒಂದು ಸಿಗ್ನೇಚರ್ ಹಾಕಿಸ್ಕೊಂಡು ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗಿ ನಮ್ಮ ಲವನ್ ಮದುವೆ. ಗೈಸ್, ಅಂತೂ ಫೈನಲ್ ಆಗಿ ನಮ್ಮ ಡೆಸ್ಟಿನೇಷನ್ ಹತ್ರಕ್ಕೆ ಈಗ ತಲುಪಿದೀವಿ ಗೈಸ್. ಈಗ ಇದೇ ದೇವಸ್ಥಾನ. ಈಗ ದೇವಸ್ಥಾನ ಹತ್ರ ಈಗ ಅಲೋ, ಏನು ಒಂದೊಂದು ಫೋಟೋನಾ?
ಫಸ್ಟ್ ಚಾಕ್ಲೇಟ್ ತಿನ್ನು.
ಆ.
ನಮ್ಮನ್ನ ಹಾಕ್ಬಿಡಕಣಪ್ಪ, ನಮ್ಮ ರಿಲೇಟಿವ್ಸ್ ಎಲ್ಲ ನಿಮ್ಮನ್ನ ಫಾಲೋ ಮಾಡ್ತಿದ್ದಾರೆ.
ಗೈಸ್, ದೇವಸ್ಥಾನ ಏನ್ ಸಕ್ಕತ್ತಾಗೈತೆ ನೋಡಿ ಇಲ್ಲಿ. ಇಲ್ಲ ಗುರು, ಇಲ್ಲ, ಇಲ್ಲಿಗೆ ಬಂದಿಲ್ಲ. ಬೇಲೂರು ರೂಟಿಂದ ಅಂದ್ರೆ ಫುಲ್ ಕಂಪ್ಲೀಟ್ ಬೇಲೂರು ಅಲ್ಲ. ಪುಟ್ಟ, ಯಾವ ಊರು? ಯಾವ ಊರು? ಇದೇ ಊರಾ? ಊರ ಹೆಸರು? ವಿಡಿಯೋ ಮಾಡಂಗಿಲ್ಲ. ಯಾರು ಹೇಳಿದ್ದು? ಬೋರ್ಡ್ ಏನು ಹಾಕೇ ಇಲ್ಲ. ವಿಡಿಯೋ ಮಾಡಂಗಿಲ್ವಾ? ಏ, ಬೋರ್ಡ್ ಹಾಕಿಲ್ಲಲ್ಲ.
ಇಲ್ಲ, ಹೊರಗಡೆನೂ ಮಾಡಂಗಿಲ್ಲ.
ಗೈಸ್, ಸರಿ ಗೈಸ್, ವಿಡಿಯೋ ಏನೋ ಮಾಡಂಗಿಲ್ವಂತೆ.
ಮಾಡ್ಕೊಂಡು ಅವನಾಗ್ಲೇ.
ನಿನ್ನೆ ಮಂಗಳೂರು ಚಂಡೆ ವಾದ್ಯ ಕರೆಸಿದ್ರು. ಒಟ್ಟಿಗೆ ನಾಟ್ಯ ಮಾಡ್ತಿರೋದು. ಏನೋ ಇದೆ ಅದ್ರದ್ದು ಉಲ್ಲೇಖ, ಅದು ನೆನಪಾಗ್ತಾ ಇಲ್ಲ ನನಗೆ. ಯಾರೋ ಬಂದು ಕೇಳಿದ್ರು.
ಲವ ಗೊತ್ತೇನಾ?
ಅಂತ ಹಳೆಗನ್ನಡ ಶಾಸನ ಇದೆ ನೋಡಿ.
ಎಲ್ಲಿ?
ಇಲ್ಲೆಲ್ಲ ಇದೆ ಗೋಡೆ ಮೇಲೆ, ದೇವಸ್ಥಾನ ಗೋಡೆ ಮೇಲೆ.
ಗೈಸ್, ಎಲ್ಲ ಮುಗೀತು ಗೈಸ್. ಎಲ್ಲ ಮುಗಿಸ್ಕೊಂಡೀಗ ಮತ್ತೆ ನಾವು ನಮ್ಮ ನಮ್ಮ ಮನೆ ಕಡೆಗೆ ಈಗ ಬಂದಿದೀವಿ. ಇಲ್ಲಿ ನಮ್ಮ ಗೌತಮ್ ಅವನೇ, ಇಲ್ಲಿ ನಮ್ಮ ಲವ ಅವನೇ. ಎಲ್ರು ಗರ್ಲ್ಸು ಎಲ್ರು ಅವ್ರವ್ರ ಮನೆ ಕಡೆಗೆ ಹೋದ್ರು. ಸೊ ಇನ್ನೇನು ಈಗ ನಾವು ಈಗ ಮನೆಗೆ ಹೋಗೋಣ. ಗೌತಮ್, ಎದೆ ಹತ್ರ ಯಾರೋ ಡಿ ಅಂತ ಇಟ್ಕೊಂಡಿದ್ಯಾ?
ನೀನೇ ಹೇಳ್ಬಿಡ ತೆಗಿ, ಡಿ ಇಂದ ಯಾರ ಹತ್ರ ಬರ್ತಾವ ತೆಗಿ.
ಅಲ್ಲ, ಇಲ್ಲಿ ಇತ್ತಲ್ಲ, ಅದಕ್ಕೆ ಹೇಳ್ದೆ ಕಣ.
ನಾನೇ ನೋಡಿಲ್ಲ.
ಇವಾಗ ನೋಡ್ದಲ್ಲ. ಯಾರು? ಡ್ಯಾಡ್.
ಹ್ಮ್.
ಹಾ, ಮತ್ತೆ ನೀನಾ?
ಬುಕ್ ಇನ್ನೂ ಆಗಿಲ್ಲ.
ಓಕೆ ಬ್ರೋ, ಬಾಯ್ ಬಾಯ್. ಅಲ್ಲಿ ನಂದು ಸ್ಕಾರ್ಫು ಮತ್ತೆ ಇದ್ದಿದೆ, ಕುಡಿಲಿ ಸ್ವೆಟ್ರು.
ಚಕ್ರಮ್ ಇದೆ ಅಲ್ವಾ ನಿಮ್ಮ ಮನೆ?
ಹಾ ಇದೆ, ಬಾ ಬಂದೋಗುವಂತೆ.
ಬರಂಬಿಡು, ನೋಡ್ತೀನಿ ಸಾಕು, ಯಾವ ಥರ ಬರ್ಬೋದು.
ಅಮ್ಮ, ಜಿಮ್ಮಿಗೆ ಹೋಗಿ ಬರ್ತೀನಿ. ಹಾ, ಜಿಮ್. ಏನ್ ಪ್ರಥಮ್ ಅವ್ರೆ, ಹಿಂದೆ ಲ್ಯಾಚ್ ಎಲ್ಲ ಓಪನ್ ಆಗಿದೆ. ನಕಲೇ ಗೈಸ್, ಬೆಳಗ್ಗೆ ಜಿಮ್ಮಿಗೆ ಹೋಗಕ್ಕೆ ಆಗಿರ್ಲಿಲ್ಲ ಗುರು. ಅದೇ ಬೆಳಗ್ಗೆ ಒಂದು 8 ಗಂಟೆಗೆನೆ ಅಲ್ಲಿಗೆ ಹೊರಡ್ಬೇಕಿತ್ತಲ್ಲ. ಡೈರೆಕ್ಟು ಮನೆಗೆ ಬಂದು ಊಟ ಮಾಡಿ ಒಳ್ಳೆ ನಿದ್ದೆ ಹೊಡೆದೆ. ನಿದ್ದೆ ಹೊಡೆದಾದ್ಮೇಲೆ ನಮ್ಮ ಪ್ರಥಮ ಫೋನ್ ಮಾಡ್ದ, ಬಾ ಹಂಗೆ ಜಿಮ್ಮಿಗೆ ಹೋಗ್ಬಿಟ್ಟು ಬರೋಣ, ಬೆಳಗ್ಗೆ ಹೋಗ್ಲಿಲ್ವಲ್ಲ ಅಂತ. ಅಂದ್ರೆ ನಾನು ಹೇಳ್ದೆ ಹಿಂಗೆ ಫೋನ್ ಮಾಡು, ಹಿಂಗೆ ಎಬ್ರಿಸು ಅಂತ. ಸೊ ಅದಕ್ಕೆ ಫೋನ್ ಮಾಡ್ದ. ಚಲೋ ಗಾಯ್ಸ್, ಇವತ್ತು ಒಳ್ಳೆ ಬೈಸಿಪ್ಸ್ ವರ್ಕೌಟ್ ಮಾಡೋಣ. ಬೈಸಿಪ್ಸ್, ಟ್ರೈಸೆಪ್ಸ್. ಹಾ, ಪೊಲೀಸ್ ಪೊಲೀಸ್ ಪೊಲೀಸ್, ಸುಮ್ಮನೆ ನಡಿ. ಚಲೋ ಚಲೋ. ಮಳೆ ಮಳೆ ಬರ್ತಿದೆ ಗಾಯ್ಸ್, ಮಳೆ ಸೋನೆ ಮಳೆ. ವಾ, ಇದೇನಾ? ತಗೋ ಲೆಫ್ಟ್. ಆರೋ ನೋಡಿ, ಆರೋನ ಹಿಂಗಾಸ್ ಹೋಗ್ಬೋದು. ಬೇಡ, ಸುಮ್ಮನೆ ಲೆಫ್ಟ್ ತಗ, ಸುಮ್ಮನೆ ಲೆಫ್ಟ್ ತಗ, ಬೇಡ. ಬರ್ತಂಗೆ ಫಸ್ಟ್ ಬಾಳೆಹಣ್ಣು ಎಲ್ಲಾರು ತಿಂದಿದ್ದಿದ್ರೆ. ಗೈಸ್ ಸದ್ಯ ಗೈಸ್, ಇವನು ನಮ್ಮ ಪ್ರಥಮ್ ಏನೋ ಊಟ ಏನೋ ಮಾಡಿಲ್ವಂತೆ, ಫುಲ್ಲು ಹೊಟ್ಟೆ ಬೇರೆ ಹಸಿವು ಆಗ್ತೈತೆ. ಅದಕ್ಕೀಗ ಬಾ ಏನಾರು ಚಾಕ್ಲೇಟಾರು ತಿನ್ನಕ್ ಹೋಗೋಣ ಅಂತವನೆ. ಪ್ರೀ ವರ್ಕೌಟಿಗೆ ಚಾಕ್ಲೇಟಾ? ಅಲ್ಲಿ ಪಚ್ಚಬಾಳೆಹಣ್ಣು ಐತೆ ಕೇಳು.
ಕಬ್ಬಣದ ಅಂಗಡಿ.
ಹಾ, ಕಬ್ಬಣದ ಅಂಗಡಿಗೆ. ಹ್ಞೂ, ಕಬ್ಬಣ ತಿನ್ನು. ಮಳೆನೂ ಜೋರಾಯ್ತು ಗೈಸ್. ಏನೋ ತಿಂತೀಯ?
ಎರಡು ಹ್ಯಾಪಿ ಹ್ಯಾಪಿ ಕೊಡು.
ನಂಗೆ ಬೇಡ.
ನಿಂಗೆ ಯಾಕೆ ಬೇಡ?
ಹಾ, ನಂಗೆ ಬೇಡ. ನಡಿ ನಡಿ ನಡಿ.
ಗಾಯ್ಸ್, ಜಿಮ್ ಮುಗೀತು ಗಾಯ್ಸ್. ಇವತ್ತು ಲೆಗ್ಸ್ ಮಾಡಿ, ಅಲ್ಲ ಸಾರಿ, ಬೈಸಿಪ್ಸ್ ಹೊಡೆದು ಕೈಯೆಲ್ಲ ನಡುಗ್ತೈತೆ. ನಾವು ನಾಳೆಯಿಂದ ಲೆಗ್ಸ್ ಗುರು. ಗುರು, ಏನ್ ಗೊತ್ತಾ, ನಮ್ಮ ಪ್ರಥಮ ಬಾರ ಇವತ್ತು ಲೆಗ್ಸ್ ಮಾಡೋಣ ಅಂದ್ರೆ ಹೊಡಿಯೋದೇ ಇಲ್ಲ. ಪ್ರತಿ ಸಲ ಇವನೇ ಕಾರಣ. ಲೆಗ್ಸ್ ಮಾಡೋಣ ಅಂದ್ರೆ ಸಾಕು, ನಡ್ಗಿಸ್ತಾನೆ ಕಾಲಂಗೆ.
ಯಾರು, ನಾನ ನೀನಾ? ಒಂದ್ ದಿವಸ ಆದ್ರೂ ನೆಕ್ಸ್ಟ್ ಮಾಡಿದ್ಯಾ ನೀನು?
ಸರಿ ಆಯ್ತು, ಮಾಡಿದ್ದೀನಿ. ಯಾಕೆ ಮಾಡಿಲ್ಲ?
ಯಾವಾಗ? ಅದೇ ಅದೇ ವರ್ಷಕ್ಕೆ ಒಂದೇದಿರುತ್ತೆ, ಅದೇ ವರ್ಷಕ್ಕೆ ಒಂದೇ.
ಅವತ್ತು ಅವನಿಶ್ ಜೊತೆ. ಅದೇ ಅದೊಂಥರ ಇದು ಯಾವ್ದದು ಹಬ್ಬ ವರ್ಷಕ್ಕೊಂದ್ಸಲ ಬರುತ್ತಲ್ಲ ಗೈಸ್. ಇಲ್ಲ, ಲೆಕ್ಸಿನ ಮಾಡ್ಬೇಕು ಗುರು, ನಾವು ಲೆಕ್ಸೇ ಹೊಡಿಯಲ್ಲ. ಲೋ, ನಾಳೆ ಹಂಗಾರೆ ಪ್ರಥಮ್ ಲೆಕ್ಸೆ ಹಂಗಾರೆ. ಹಾ,
ನಾಳೆ ನಂದು ಬೇರೆದಿದೆ, ನಂದು Saturday legs.
ಬೇರೆದು ಏನಿದೆ? ಏಕೆ ಸಂಡೇ ನೋಡಿದ್ರ ಗೈಸ್, ಈಗ ನಿಮ್ಮ ಮುಂದೆನೆ ಬಾ ಈಗ ಲೆಗ್ಸ್ ಮಾಡೋಣ ಅಂದ್ರೆ ಹಿಂಗೆ ಎಷ್ಟು ಸಲ ಹಿಂಗೆ ಸ್ಕಿಪ್ ಮಾಡೋದು ಗೊತ್ತಾ ಬ್ರೋ?
ಓ, ಟೈಮ್ ಟೇಬಲ್ ಹಾಕೊಂಡಿದೀನಿ ಬ್ರೋ.
ಟೈಮ್ ಟೇಬಲ್ ಹಾಕಿದ್ರೆ ಬಾಡಿ ಆಗಲ್ಲ ಬ್ರೋ. ಇದೇ ಗಾಡಿ ಇದು ತಾನೆ
ಹಂಗಂತ ಅವಳಗ್ ಗೊತ್ತಿಲ್ಲ ಕಣ, ನನಗೆ ಯಾಕೋ ಫೀಲಿಂಗ್ ಇದೆ ಸ್ಟ್ರಾಂಗ್.
ಗೈಸ್. ನಮ್ಮಮ್ಮ ನೋಡಿ ಇಲ್ಲಿ ನಿನ್ನೆ ಕಲ್ಮಿ ಮಾಡೋಣ ಅಂತ ಇದ್ರಲ್ಲ, ಅದು ಮರ್ತಿದ್ರು. ಬಟ್ ಸದ್ಯ ಇವಾಗ
ಯಾಕೆ ನೆನ್ನೆನೂ ಮಾಡಿಕೊಟ್ಟೆ.
ಮಾಡಿಕೊಟ್ರು. ಬಟ್ ನನ್ನ ವ್ಯೂವರ್ಸಿಗೆ ತೋರಿಸ್ಲಿಲ್ವಲ್ಲ, ಅಂದರೆ ರಾತ್ರಿ ಮಾಡಿಕೊಟ್ರು. ಬಟ್ ನನ್ನ ವ್ಲಾಗು ಬೇಗನೆ ಎಂಡ್ ಮಾಡಿದ್ನಲ್ಲ.
ಹಸಿರು ಮೆಣಸಿನ್ಕಾಯಿ, ಟೊಮೊಟೊ, ಸಾಂಬಾರು ಸೊಪ್ಪು.
ತಗಬಾ. ಗೈಸ್, ನಮ್ಮಮ್ಮ ನೋಡಿ ಇಲ್ಲಿ ಏನು ಕಲಿಸ್ತವ್ರೆ ಅಂತ, ಬೆಣ್ಣೆ ಕಲಿಸ್ತವ್ರೆ.
ಬೆಣ್ಣೆ ಎಲ್ಲ ಇದು ಕೆನೆ ಕೆನೆ
ಕೆನೆನಾ ಇಷ್ಟೊಂದು? ಗೈಸ್ ನೋಡಿ ಎಷ್ಟು ಲೀಟ್ರ್ ಐತೆ?
ಕಡಿಬೇಕು. ದತ್ತು ಇದು 8 ಲೀಟ್ರದ್ದು ಅನ್ಸುತ್ತೆ.
ಹತ್ತಿಲ್ಲ, ಒಂದು 8, 7-8, 7-8 ಲೀಟ್ರ್ ಐತೆ ಗುರು ಇದು ಬೆಣ್ಣೆ ಅಲ್ಲ ಕೆನೆ.
ಕೆನೆ ಕೆನೆ.
ಈಗ ಬೆಣ್ಣೆ ಮಾಡಕ್ಕೀಗ ರೆಡಿ ಮಾಡ್ತಾವ್ರೆ ಈಗ, ಕರೆಕ್ಟಾ?
ಫ್ರಿಜ್ ಇಲ್ಲ, ಫ್ರಿಜ್ಗೆ ಇಡ್ತೀನಿ, ಇನ್ನೊಂದು ಸತಿ ಕಡಿತೀನಿ.
ಹಾಂ, ಫ್ರಿಡ್ಜಿಗಿಟ್ಟು ಹಂಗಾರೆ ನೆಕ್ಸ್ಟ್ ಬೆಣ್ಣೆ ಮಾಡೋದಮ್ಮ. ಬೆಣ್ಣೆ ಮಾಡಾದ್ಮೇಲೆ ತುಪ್ಪ.
ಹ್ಞೂ.
ಯಾಕೋ ಒಂದು 3-4 ದಿನದಿಂದ ಗಾಡಿನ ವರ್ಷ ಇರಲಿಲ್ಲ. ಈ ಗಾಡಿನ ನೋಡಿದ್ನ ಸ್ವಲ್ಪ ಯಾಕೋ ವರ್ಷನ ಅಂತ ಅನ್ನಿಸ್ತು. ಸ್ವಲ್ಪ ಮಣ್ಣೆಲ್ಲ ಕೂತಿತ್ತು ಗುರು, ಸುಮಾರು ದಿನ ಆಗಿತ್ತಲ್ಲ ವರ್ಷಿ. ಸೊ ಅದಕ್ಕೆ ಈಗ ವರ್ಷನ ಅಂತ ಕುತ್ಕೊಂಡಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ ಹಿಮಾಲಯನಿಗೆ ಹೊಸ ಕವರ್ ಐತೆ ಅಂತ, ಇದೆ ಅದು ನೋಡಿ, ರೈಡಾ ಕಂಪ್ನಿ. ಇವಾಗ ಗಾಡಿ ಎಲ್ಲ ಸ್ವಲ್ಪ ಒರೆಸಿ ಈಗ ಫುಲ್ ಈಗ ಕವರ್ ಮಾಡಿದ್ದೀನಿ. ಚೆನ್ನಾಗೈತೆ ಕ್ವಾಲಿಟಿ. ನಿಮ್ಗೆ ಏನಾದರೂ ಬೇಕು ಅಂದರೆ ಹೇಳಿ, ನೆಕ್ಸ್ಟ್ ವ್ಲಾಗಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ತಪ್ಪುರ ಇದೇ ವ್ಲಾಗಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಏನಾದರೂ ಬುಲೆಟ್ ಕ್ಲಾಸಿಕ್ 350ಗೂ ಐತೆ, ಜೊತೆಗೆ ಬೇರೆ ಬೇರೆ ಬೈಕ್ಗಳಿಗೂ ಐತೆ.
ಏನು ಏನು?
ಮಗನೇ, ನಾನು ಬುಲೆಟಿಗೆ ತರಿಸ್ಕೊತಾ ಇದ್ದೀನಿ, ಇದೇ ಕಂಪ್ನಿದು, ರೈಡರ್ ಕಂಪ್ನಿದು.
ನಮ್ಮ ಅಪ್ಪಂಗೆ ಕ್ವಾಲಿಟಿ ಇಷ್ಟ ಆಯಿತು ಅಂತ ಅವ್ರು ಬುಲೆಟ್ 350 ಕ್ಲಾಸಿಕ್ಕಿಗೆ ತರ್ಸ್ಕೊತವ್ರೆ ಗೈಸ್.
ಹ್ಞೂ, ಇದೇ ತಗೊಂಡಿದ್ರೆ ಆಗೋದೇ ಮಗನೇ ಅಲ್ವಾ? ನೀಟಾಗಿ ಕವರ್ ಆಗೋದು.
ಇಲ್ಲ, ಓ ಫುಲ್ ಅಂದರೆ ಸೈಜಾ?
ಹಾಂ ಹಾಂ ಹಾಂ,
ಇಲ್ಲ, ಅದು ಆಗತ್ತೆ ಬಿಡಿ.
ಚೆನ್ನಾಗಿದೆ ಕವರ್, ಕ್ವಾಲಿಟಿ ಅಂತೂ ಭಾಳ ಚೆನ್ನಾಗಿದೆ.
ಹ್ಞೂ.